ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ನಿಮ್ಮ ಮುಂದೆ ಒಂದು ದೊಡ್ಡ ಪ್ರಾಪರ್ಟಿ ತೊಗೊಂಬರ್ತಿದ್ವಿ. ಒಂದು ಇನ್ನೂರು ಎಕರೆ ಕಂಡೀಷನ್ ಆಗಿರುವಂಥ ಕಾಫಿ ತೋಟನ ತಗೊಬರ್ತಿದ್ವಿ. ಈ ಪ್ರಾಪರ್ಟಿಯ ಲೊಕೇಶನ್ ಚಿಕ್ಕಮಗಳೂರು ಜಿಲ್ಲೆ ಬರುತ್ತೆ. ಚಿಕ್ಕಮಗಳೂರಿಂದ ಒಂದು ಅರವತ್ತರಿಂದ ಅರವತ್ತೈದು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ನೋಡ್ತಿದ್ರ ಪ್ರಾಪರ್ಟಿ ಎಡಭಾಗ ಮತ್ತು ಬಲಭಾಗದಲ್ಲಿ ನೋಡ್ತಿದ್ರ the top condition ತೋಟ ಅಂತ ಹೇಳ್ಬೋದು. ಒಂದು ನೂರರಿಂದ ನೂರಿಪ್ಪತ್ತು ಎಕರೆ ರೋಬಸ್ಟಾ ತೋಟ ಬರುತ್ತೆ. ಒಂದು ಎಪ್ಪತ್ತರಿಂದ ಎಂಬತ್ತು ಎಕರೆ ಅರೇಬಿಕಾ ಪ್ಲಾಂಟೇಷನ್ ಬರುತ್ತೆ. ಹಾಗೆ ಬಂಗ್ಲೋಸ್, ಲೇಬರ್ ಲೈನ್ಸಿಂದ ಹಿಡಿದು ಮ್ಯಾನೇಜರ್ ಹೌಸ್ಗಳು ಪ್ರತಿಯೊಂದು ಇದೆ. ಡ್ರೈಯಿಂಗ್ ಯಾರ್ಡ್, ಪಲ್ಪರ್ ಯೂನಿಟ್, ಕೆರೆಗಳು, ಬೋರ್ವೆಲ್ಗಳು, ಬ್ಯೂಟಿಫುಲ್ ಪ್ರಾಪರ್ಟಿ ಅಂತ ಹೇಳ್ಬೋದು. ತುಂಬ ಇತಿಹಾಸ ಇರುವಂಥ ಪ್ರಾಪರ್ಟಿ ಇದು. ಬ್ರಿಟಿಷರ ಕಾಲದಿಂದ ಬಂದಿರುವಂಥ ಆಸ್ತಿ ಇದು. Well maintain and good condition ಅಂತ ಹೇಳ್ಬೋದು. ಹಾಗೆ ಸೆವೆಂಟಿ ಪರ್ಸೆಂಟ್ ಲೆವೆಲ್ ಬರುತ್ತೆ, ಒಂದು ತರ್ಟಿ ಪರ್ಸೆಂಟ್ ಮಾತ್ರ ಟೇಪರ್ ಬರುತ್ತೆ. ಒಂದು ಫುಲ್ಲಿ ಪ್ಯಾಕ್ಡ್ ಪ್ರಾಪರ್ಟಿ ಬೇಕು, ಫುಲ್ಲಿ ಪ್ಯಾಕೇಜ್ ಇರಬೇಕು, ಅದರಲ್ಲಿ ಒಳ್ಳೆ ದಮ್ ಇರಬೇಕು ಪ್ರಾಪರ್ಟಿಲಿ ಅಂದರೆ ಈ ಪ್ರಾಪರ್ಟಿನ ತೊಗೋಬೇಕು. ಫಸ್ಟ್ ಕ್ಲಾಸ್ ಆಗಿದೆ. ತುಂಬ ಕಾಡು ಮರಗಳಿದೆ, ಸಿಲ್ವರ್ ಓಕ್ ಮರಗಳಿದೆ, ಪೆಪ್ಪರ್ ಇದೆ. ಬ್ಯೂಟಿಫುಲ್ ಲೊಕೇಶನ್, ಒಂದು ಒಳ್ಳೆ ಪ್ರಾಪರ್ಟಿ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ಈ ಏರಿಯಾದಲ್ಲಿ ವರ್ಷಕ್ಕೆ ಎಂಬತ್ತರಿಂದ ನೂರತ್ತು ಅಥವಾ ನೂರಿಪ್ಪತ್ತು ಇಂಚು ಮಳೆ ಆಗುತ್ತೆ. ಗುಡ್ ಲೊಕೇಶನ್ ಅಂತ ಹೇಳ್ಬೋದು. ಪೂರ್ತಿ ಮಲೆನಾಡು ಭಾಗ ಇದಾಗಿದೆ. ಹಾಗೆ ನೋಡಿ, ತೋಟ ನೋಡ್ತಿದ್ರೆ ಹೇಗಿದೆ ಅಂತ. ಈ ಪ್ರಾಪರ್ಟಿ ಇನ್ನೂರು ಎಕರೆ ಬರುತ್ತೆ. ಹಾಗೆ ಎಕ್ಸ್ಟೆಂಡ್ ಮಾಡ್ಕೊಳ್ಳೋಕ್ಕೂ ಅವಕಾಶ ಇದೆ. ಇದ್ರ ಪಕ್ಕದಲ್ಲಿ ಮತ್ತೆ ಎಂಬತ್ತು ಎಕರೆ ನೂರು ಎಕರೆ ತೋಟಗಳು ಕೂಡ ಇದೆ. ನೀವು ಅದನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಅಂದರೆ ನೀವು ವಿಸ್ತೀರ್ಣ ಜಾಸ್ತಿ ಮಾಡ್ಕೋಬೋದು. ಇದು ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳು ಏನೂ ಇಲ್ಲ. ಒಂದು ಜಿನಿಯನ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಓನರ್ ಕೂಡ ತುಂಬ ಅಂದರೆ ತುಂಬ ಒಳ್ಳೆಯವರು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ನನ್ನ ನಂಬರ್ಗೆ ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನಾನು ಈ ಪ್ರಾಪರ್ಟಿ ಬರೀ ತೋಟ ಮಾತ್ರ ತೋರಿಸ್ತಿದ್ದೀನಿ. ನಿಮ್ಗೆ ಯಾವುದೇ ರೀತಿ ಮನೆ, ಬಂಗ್ಲೋ ಆಗಲಿ, ಲೇಬರ್ ಲೈನ್ ಆಗಲಿ ತೋರ್ಸೋಕ್ಕಾಗೋದಿಲ್ಲ ಕಾರಣಾಂತರಗಳಿಂದ. ಸೊ ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ನಾನು ನೋಡಿರೋ ಪ್ರಾಪರ್ಟಿಗಳಲ್ಲಿ ಒಂದು ಇನ್ನೂರು ಇನ್ನೂರೈವತ್ತು ಎಕರೆ ಪ್ರಾಪರ್ಟಿಗಳಲ್ಲಿ ಇದು ಇದು ಕೂಡ the best property ಆಗುತ್ತೆ. ತುಂಬ ಚೆನ್ನಾಗಿದೆ. ಮತ್ತು ಬಂಗ್ಲೆಗಳು, ದೊಡ್ಡ ದೊಡ್ಡ ಬಂಗ್ಲೆಗಳಿದೆ. ಐದು ರೂಮ್ ಇರುವಂಥ ಬಂಗ್ಲೆಗಳು ಕೂಡ ಇದೆ. ಹಾಗೆ ಒಳ್ಳೆ ವ್ಯೂ ಪಾಯಿಂಟ್ ಇರುವಂಥ ಜಾಗ ಇದಾಗಿದೆ. ಒಂದು ಒಳ್ಳೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅನ್ನೋರಿಗೆ ಇದು the best ಅಂತ ಹೇಳ್ಬೋದು. ಹಾಗೆ ನಾಲ್ಕು ಕೆರೆ ಕೂಡ ಬರುತ್ತೆ ಈ ಪ್ರಾಪರ್ಟಿಯಲ್ಲಿ. ಇನ್ನೂರು ಎಕರೆ ರೆಕಾರ್ಡ್ ಬರುತ್ತೆ. ಇನ್ನೂರ ಮೂವತ್ತರಿಂದ ಇನ್ನೂರ ನಲ್ವತ್ತು ಎಕರೆ ಟೋಟಲಾಗಿ ಬೌಂಡ್ರಿ ಬರುತ್ತೆ. ಹಾಗೆ ಒಳ್ಳೆ ಇನ್ಕಮ್ ಬರ್ತಿರುವಂಥ ತೋಟ ಇದಾಗಿದೆ. ಐದರಿಂದ ಎಂಟು ಕೋಟಿ ಇನ್ಕಮ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ನೋಡಿ, ಪ್ರಾಪರ್ಟಿ ಕಂಡೀಷನ್ ಹೇಗಿದೆ ನೋಡ್ತಿದ್ರ. ಕಾಡು ಮರಗಳಂತೂ ತುಂಬ ಇದೆ. ಒಳ್ಳೆ ಜಾಗ ಇದು. ಅಪರೂಪಕ್ಕೆ ಈ ಥರ ಪ್ರಾಪರ್ಟಿಗಳು ಸಿಗುತ್ತೆ. ಒಂದು ಸತಿ ಮಿಸ್ ಆದರೆ ಮತ್ತೆ ಈ ಥರ ಪ್ರಾಪರ್ಟಿಗಳು ಸಿಗೋದಿಲ್ಲ. ಸೊ ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ಮತ್ತೊಂದು ಹೊಸ ಪ್ರಾಪರ್ಟಿ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಧನ್ಯವಾದಗಳು.
ಮಾಗಡಿ ಇಲ್ಲಿ ಮಾಗಡಿ ಏರ್ಪೋರ್ಟ್ ಉಂಟು. ಹ್ಞೂ, ಕೊಡ್ತೀರಾ ಡೈರೆಕ್ಟ್? ರೋಬಸ್ಟ. ರೋಬಸ್ಟ. ನೂರೈವತ್ತು ಬೇಕಾದ್ರೆ ಅದೇ ಅದೇ ಒಬ್ಬೊಬ್ಬರಿಗೆ ಮಾತುಕತೆ ಆಗ್ತಾಯಿದೆ, ನಾನೇ ಮಾಡ್ತೀನಿ. ಬರೀ ಐವತ್ತು, ಹಾಂ, ನೂರೈವತ್ತು, ಇನ್ನೂರು. ಏನು ಸರ್?